ಹಾಯ್ ಫ್ರೆಂಡ್ಸ್, ಎಲ್ಲರೂ ಕರ್ನಾಟಕ ವಿದ್ಯುತ್ ಸರಬರಾಜು ನಿಗಮದ ವತಿಯಿಂದ ಕರೆದಿರುವಂಥ ಎರಡು ಸಾವಿರದ ಒಂಬತ್ತು ನೂರ ಎಪ್ಪತ್ತೈದು ಪೋಸ್ಟ್ಗಳಿಗೆ ಅರ್ಜಿ ಈಗಾಗಲೇ ಸಲ್ಲಿಸಿದ್ದೀರಾ. ಅದೇ ರೀತಿ PHYSICALಗೆ ಯಾವ ರೀತಿ ತಯಾರಿ ಮಾಡಬೇಕು, PHYSICAL ಏನಿರುತ್ತೆ,
PHYSICALಗೆ ಯಾವಾಗ ಡೇಟ್ ಬಿಡ್ಬೋದು ಎಲ್ಲವನ್ನು ತಿಳಿದುಕೊಳ್ಳೋಣ. ಅದಕ್ಕಿಂತ ಮುಂಚೆ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಶೇರ್ ಮಾಡಿ, ಲೈಕ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಹಾಗಿದ್ರೆ ನೋಡೋಣ ಬನ್ನಿ.
ಮೊದಲಿಗೆ ಕಂಬ ಏರುವುದಿರುತ್ತೆ. ಇದು ಎಂಟು ಮೀಟರ್ ಕಂಬ ಇರುತ್ತೆ. ಇದನ್ನು ಆಲ್ಮೋಸ್ಟ್ ಆಲ್ ಎಲ್ಲರೂ ಫೇಲ್ ಆಗೋ ಜಾಗ ಅಂತಂದರೆ ಇದೆ ಅಂತ ಹೇಳ್ಬೋದು. ಇದನ್ನು ಕ್ಲಿಯರ್ ಮಾಡಿದರೆ ಅರ್ಧ PHYSICAL clear ಮಾಡಿದಂಗೆ. ಇನ್ನು ನೆಕ್ಸ್ಟ್ ಬಂದುಬಿಟ್ಟು ನೂರು ಮೀಟರ್ ರನ್ನಿಂಗ್ ಇರುತ್ತೆ. ಅದನ್ನು ನೀವು ಹದಿನಾಲ್ಕು ಸೆಕೆಂಡ್ಗಳಲ್ಲಿ ಕ್ಲಿಯರ್ ಮಾಡಬೇಕಾಗುತ್ತೆ. ಅದ ನಂತರ ಸ್ಕಿಪ್ಪಿಂಗ್ ಇರುತ್ತೆ. ಅದನ್ನು ನೀವು ಒಂದು ನಿಮಿಷದ ಒಳಗಾಗಿ ಐವತ್ತು ಸ್ಕಿಪ್ಸ್ನ ಹೊಡಿಬೇಕಾಗುತ್ತೆ. ಇದರ ನಂತರ ಬಂದುಬಿಟ್ಟು ಗುಂಡು ಎಸೆತ ಇರುತ್ತದೆ. ಇದ್ರ ವೇಟ್ ಬಂದುಬಿಟ್ಟು ಟ್ವೆಲ್ ಪೌಂಡ್ಸ್, ಅಂದರೆ ಐದೂವರೆ ಕೆ ಜಿವರೆಗೂ ಇರುತ್ತದೆ. ಇದನ್ನು ನೀವು ಎಂಟು ಮೀಟ್ರ್ವರೆಗೂ ಎಸೆಯಬೇಕಾಗುತ್ತದೆ. ಅದರ ನಂತರ ಬಂದುಬಿಟ್ಟು ಎಂಟುನೂರು ಮೀಟರ್ ರನ್ನಿಂಗ್ ಇರುತ್ತೆ. ಇದನ್ನು ನೀವು ಮೂರು ನಿಮಿಷದ ಒಳಗಾಗಿ ಕ್ಲಿಯರ್ ಮಾಡಬೇಕಾಗುತ್ತೆ. ಅದೇ ರೀತಿ PHYSICALಗೆ ಯಾವಾಗ ಕರಿಬೋದು? ಆರ್ಥಿಕ ಇಲಾಖೆಯವರು ಅನುಮೋದನೆ ಆಲ್ರೆಡಿ ಕೊಟ್ಟಿದ್ದಾರೆ. ಬಟ್ ಈಗಿರುವಂಥ ಸಿಚುವೇಶನ್ಗೆ ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳಲ್ಲಿ PHYSICALಗೆ ಅವರು ಕರಿಬೋದು ಅಂತ ನಾವು ಅಂದ್ಕೊಂಡಿದ್ದೀವಿ. ಇದೇ ಥರ ಹೆಚ್ಚಿನ ಮಾಹಿತಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಹಾಗೆ ಸಪೋರ್ಟ್ ಮಾಡಿ. ಧನ್ಯವಾದಗಳು.